ಬರುವಂಥ ಅಂಕಲಿಗಿ ಒಂದು ಪಟ್ಟಣದಲ್ಲಿ ನಿನ್ನೆ ಮಧ್ಯಾಹ್ನ ಎರಡು ಎರಡೂವರೆ ಸುಮಾರಿಗೆ ಗೋಕಾಕದ ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಪರಾಜಿತ ಅಭ್ಯರ್ಥಿ ಆದಂಥ ಕಾಂಗ್ರೆಸ್ಸಿನ ಅಭ್ಯರ್ಥಿ ಆದಂಥ ಮಹಾಂತೇಶ್ ಕಡಾಡಿ ಅವರು ತಮ್ಮ ಸಂಗಡಿಗರೊಂದಿಗೆ ಸುಮಾರು ಮೂವತ್ತು ಜನರೊಂದಿಗೆ ಸೇರಿ ಹತ್ತರಿಂದ ಹನ್ನೆರಡು ವಾಹನಗಳನ್ನು ತೆಗೆದುಕೊಂಡು ಒಂದು ಅಲ್ಲಿ ಲೋಕಲ್ ಜನರನ್ನು ಕರ್ಕೊಂಡು ಒಂದು ಇಪ್ಪತ್ತು ಮೋಟರ್ ಸೈಕಲ್ ತೊಗೊಂಡ ನಿನ್ನೆ ಅವರು ಅಂಕಲಿಗಿ ಗ್ರಾಮ ಒಳಗೆ ದುಡ್ಡು ಹಂಚ್ತಾಯಿದ್ರು. ನಮಗೆ ಈಗಾಗಲೇ ಗೊತ್ತಿದ್ದ ಪ್ರಕಾರ ಮೊನ್ನೆ ಗೋಕಾಕದಲ್ಲಿ ಹಂಚಿದ್ರು ಅಂತ ಗುರ್ತಾಗಿತ್ತು, ರಾತ್ರಿ ಹೊತ್ತಿನಲ್ಲಿ ಹಂಚಿದ್ರು. ಆಮೇಲೆ ಅಲ್ಲಿ ದುಡ್ಡು ಹಂಚೋ ಮುಂದಾಗ ನಮ್ಮ ಕಾರ್ಯಕರ್ತರು ಅವ್ರನ್ನ ಹೋಗಿ ತಡೆದ್ರು. ತಡೆದು ಹೇಳಿದಾಗ ಇನ್ನೊಬ್ಬ ಅಲ್ಲಿ ನಿಂತಂಥ ಲೋಕಲ್ ಒಬ್ಬ ಮನುಷ್ಯ ಬಂದ, ಅವನು ಕೂಡ ನಾ ಯಾಕೆ ನೀವು ದುಡ್ಡು ಹಂಚ್ತೀರಿ, ಇದು ತಪ್ಪನ್ನ ಅಂತ ಅವ್ರು ಕೇಳ್ಕೊಂಡಾಗ ನೀ ಏನು ಅದನ್ನು ಕೇಳ್ತಿ, ನಾವು ಹಂಚ್ತೀವಿ. ಆಮೇಲೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಅವ್ರು ಜಾತಿ ನಿಂದನೆಯೂ ಮಾಡಿದರು. ಜಾತಿ ನಿಂದನೆ ಮಾಡಿ ನೀವು ಗೋಕಾಕ್ ತಾಲೂಕಿನ ನೀವು ಅಂಥವ್ರ, ನೀವು ಇಂಥವ್ರ, ನಿನ್ನಿಂದನ ನೀವು ಮಾಡೋದ್ರಿಂದನೇ ಹೋದ ಸರ ನಾನು ಎಲೆಕ್ಷನ್ದಾಗ ಬಿದ್ನಿ, ಅದಕ್ಕಾಗಿ ನಾವು ದುಡ್ಡು ಹಂಚ್ತೀವಿ, ನೀವೇನು ಮಾಡ್ತೀರಿ ಮಾಡ್ಕೋರ ಅನ್ನೋ ಹೇಳಿದಾಗ ಅಷ್ಟರೊಳಗೆ ಇವರು ವಾದ ವಿವಾದ ಆಗೋದಕ್ಕಂತಂದ್ರೆ ಅಲ್ಲಿ ಸಾಮಾನ್ಯ ಜನರು ಸಾಕಷ್ಟು ಜನ ಕೂಡಿದ್ದಕ್ಕಾಗಿ ಅಲ್ಲಿಂದ ಏನಾಗಿಬಿಡ್ತು, ಅವ್ರು ಏನು ಮಾಡ್ಕೋಬೇಕು ಕಂಟ್ರೋಲ್ ಆಗಲಿಲ್ಲ ಅವ್ರಿಗೆ. ಆ ಹೊತ್ತಿನಾಗ ಕೆಲವೊಂದು ದುಡ್ಡನ್ನು ತೊಗೊಂಡು ಕೆಲವೊಂದು ಜನ ಓಡಿ ಹೋದರು. ಇನ್ನು ಕೆಲವೊಂದು ಜನ ಅಲ್ಲಿ ಒಂದು ಮನೆ ಒಳಗೆ ಕೂಡಿಟ್ಟು ಕೆರೆ ದುಡ್ಡು ಕೂಡಿಟ್ಟು ಅವರು ಅಲ್ಲಿ ರಸ್ತೆ ಮೇಲೆ ನಿಂತ್ಕೊಂಡು ಅವ್ರನ್ನ ಡಿಸ್ಪರ್ಸ್ ಮಾಡ್ತಾಯಿದ್ರಣ್ಣ. ಆ ಹೊತ್ತಿನಲ್ಲಿ ಇವ್ರ ಗಾಡಿ ಒಳಗೆ ಕೆಲವೊಂದು ಅಮೌಂಟ್ ಇದ್ದದನ್ನು ತೊಗೊಂಡು ಕೇರಿಂದ ಅಲ್ಲಿಯೂ ತಪ್ಸ್ಕೊಂಡು ಹೋದರು. ಯಾಕಂದ್ರೆ ಅವ್ರು ಭಾಳ ಜನ ಇದ್ದರು, ನಮ್ಮವ್ರು ಕೆಲವೊಂದು ಜನ ಅಷ್ಟೇ ಇದ್ದರು. ಆಮೇಲೆ ಕೊನೆಗೆ ಒಂದು ಐದಾರು ಜನ ಸೇರ್ಕೊಂಡು ಕೇರಿಂದ ಇವ್ರನ್ನ ಎಲ್ಲರನ್ನೂ ಹಿಡ್ಕೊಳಕ್ಕೆ ಹೋದಾಗ ಈಗ ಡಾಕ್ಟರ್ ಅವ್ರು ಹೇಳ್ತಾರೋ ನಾ ಅಲ್ಲಿ ದುಡ್ಡು ಹಂಚಾತಿರ್ಲಿಲ್ಲ, ಈಗ ಅವರು ಒಂದು ಇವತ್ತೇನೋ ಪ್ರೆಸ್ ಮೀಟ್ ಮಾಡಿದ್ರಂತ ನಮ್ಗೆ ಕಂಡು ಬಂದೈತಿ, ಅದನ್ನು ಕೇಳೋಕೆ ನಾವು ದುಡ್ಡು ಹಂಚಾತಿಲ್ಲ, ನಾವು ಅಂಕಲಿಗೆ ಅದನ್ನು ಮಾಡತ್ತಿರಲಿಲ್ಲ, ಹೀಗೆಲ್ಲ ಹೇಳೋರು. ನಮ್ಮ ಹತ್ರ ವಿಡಿಯೋಗಳ್ದಾವ, ಅವರು ಒಪ್ಕೋತಾರೆ ವಿಡಿಯೋದಾವ ಅಂತೇಳಿ. ನಾವೇನು ಅವ್ರ ಗತೆ ಫೇಕ್ ವಿಡಿಯೋ ಮಾಡಿಲ್ಲ, ಎಲ್ಲ ನಮ್ಮಲ್ಲಿ ಎಲ್ಲರೂ ಮೊಬೈಲ್ದಾಗ ತಾವು ಮಾಡ್ಕೊಂಡು ವಿಡಿಯೋಗಳ್ದಾವ, ಅವ್ರ ಗತೆ ನಾವೇನು ಫೇಕ್ ವಿಡಿಯೋ ಮಾಡಿಲ್ಲ, ಅದು ಉದ್ಯೋಗನೂ ಮಾಡೋದಿಲ್ಲ. ಈ ಡಾಕ್ಟ್ರ ಒಬ್ಬ ಜವಾಬ್ದಾರಿ ಮನುಷ್ಯ ಆಗಿ ದೊಡ್ಡ ದ ದವಾಖಾನೆ ತೆಗೆದ ಒಬ್ಬ ಕ್ಯಾಂಡಿಡೇಟ್ ಆದಂಥ ಮನುಷ್ಯ ಅಲ್ಲಿಂದ ಓಡಿ ಹೋಗುವ ಅವಶ್ಯಕತೆ ಏನಿತ್ತು? ಆ ವಿಡಿಯೋಗಳನ್ನ ತಾವು ಬಹುಶಃ ನೋಡಿರ್ಬೋದು. ಅಲ್ಲಿಂದ ಓಡಿ ಹೋಗುವ ಅವಶ್ಯಕತೆ ಏನಿತ್ತು? ತಪ್ಪು ಮಾಡದಿದ್ರೆ ನಿಂದಿರ್ಬೋದಾಗಿತ್ತು. ಆಮೇಲೆ ಇದು ಈ ರೀತಿ ಆಗೋದ್ರಿಂದ ನಾಲ್ಕೈದು ಜನ ಸೇರಿಕೊಂಡು ಇವರೆಲ್ಲರೂ ಕೂಡಿ ಅವ್ರನ್ನ ಕ ತೊಗೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಹ್ಯಾಂಡ್ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಿದಾರೆ. ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡಿದಾಗ ಇವ್ರು ತಪ್ಪಿಲ್ಲ ಅಂತಂದ್ರೆ ಅಲ್ಲಿ ಹೊರ ಬರ್ಬೋದಾಗಿತ್ತು. ಇದು ಎರಡು ಗಂಟೆ ಸುಮಾರು ಆದ ಘಟನೆ ಇದು, ಎರಡು ಎರಡರಿಂದ ಎರಡೂವರೆ ಗಂಟೆಗೆ. ಆಮೇಲೆ ಸಾಯಂಕಾಲ ಏಳು ಗಂಟೆ ಸುಮಾರಿಗೆ ಅಲ್ಲಿ ಚುನಾವಣಾಧಿಕಾರಿಗಳು ಬಂದ ಕೇರಿಂದ ಚುನಾವಣಾ ಅಧಿಕಾರಿಗಳದು ಇದರ ಭಾಳ ಪಾ ಮಹಾ ದೊಡ್ಡ ಪಾತ್ರ ಐತೆ. ಯಾಕಂತಂದ್ರೆ ಇವರೆಲ್ಲರೂ ಕೆಲ ಅಲ್ಲಿ ಕಾರ್ಯಕರ್ತರಿದ್ದ ಚುನಾವಣಾ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಚುನಾವಣಾ ಅಧಿಕಾರಿಗಳು ಬೇಗ ಬರಲಿಲ್ಲ. ಅಲ್ಲಿ ಅಮೌಂಟ್ ಕೆಲವೊಂದು ದಾಟ್ಸಕ್ಕೆ ವ್ಯವಸ್ಥೆ ಮಾಡಿದ್ರು. ಆದ್ರೆ ನಮ್ಮ ಕಾರ್ಯಕರ್ತರು ಏನು ಮಾಡಿಬಿಟ್ರು ಅಂತಂದ್ರೆ ಅಲ್ಲಿ ಏನೋ ಒಂದು ಮನೆಯೊಳಗೆ ದುಡ್ಡು ಕೂಡಿ ಇಟ್ಟಿದ್ರಲ್ಲ, ಆ ಜಾಗದಾಗ ನಿಂತ್ಕೊಂಡು ಅದನ್ನು ಕಾವಲ ಕಾಯೋದ್ರಿಂದ ಆ ಅಮೌಂಟ್ ಸಿಕ್ತು. ಆಮೇಲೆ ಚುನಾವಣಾ ಅಧಿಕಾರಿಗಳಿಗೆ ಏನು ಬೇರೆ ದಾರಿ ಇಲ್ಲಾರ್ಕ ಬಂದ ಕೇರಿಂದ ಆ ಮನೆ ಒಳಗೆ ಹೋಗಿ ಪಂಚನಾಮ ಮಾಡಿ ದುಡ್ಡು ತಕ್ಕೊಂಡ್ರು. ಇಲ್ಲಿ ಇನ್ನೊಂದು ನಿಮಗೆಲ್ಲ ನಾ ಇಲ್ಲಿ ಎಕ್ಸ್ಪ್ಲೇನ್ ಮಾಡೋಕೆ ಇಷ್ಟಪಡ್ತೀನಿ. ಏನಂತಂದ್ರೆ ಅವ್ರು ಮಾಡಿದ ಪಂಚನಾಮೆ ಒಳಗೆ ಇಲ್ಲೈತೆ ಸಿ ಅದನ್ನ ಅಂಕಲಿಗೆ ಪೊಲೀಸ್ ಸಿ ಆರ್ ನಂಬರ್ ಮೂವತ್ತು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಇದ್ರೊಳಗೆ ಏನೈತೆ ಅಂತಂದ್ರೆ ಅಲ್ಲಿ ಮನೆ ಒಳಗೆ ಅವರು ದುಡ್ಡು ಇಟ್ಟಿದ್ರು. ದುಡ್ಡಿನೊಳಗೆ ಎಲ್ಲಿ ಇಟ್ಟಿದ್ರು ಅಂತಂದ್ರೆ ಎಪ್ಪತ್ತಾರು ಸಾವಿರ ರೂಪಾಯಿ ಗಾದಿ ಬಡ್ಡಿಯಾಗ ಸಿಕ್ಸಿದ್ರು. ಇವ್ರು ಓಡಿ ಹೋಗೋ ಮುಂದಾಗ ಇವರೆಲ್ಲ ಜನ ಬಂದ ಕೂಡಲೇ ಆಮೇಲೆ ಇನ್ನೂ ಒಂದು ಲಕ್ಷ ರೂಪಾಯಿ ಒಂದು ಬ್ಯಾಗಿನ ಹಾಕಿ ಅಲ್ಲಿ ಮೂಲೆಗೆ ಇಟ್ಟಿದ್ರು ಅವರು.
ಮೂಲೆಯಾಗಿಟ್ಟಿದ್ರು. ಆ ಅಮೌಂಟನ್ನು ಹೋಗಿ ಇವರು ಪಂಚನಾಮ ಮಾಡಿ ಚುನಾವಣೆ ಅಧಿಕಾರಿಗಳು ಅವರವರನ್ನೇ ಇದ್ದು ಅವ್ರು ಬಂದು ಇದನ್ನು ಸೀಸ್ ಮಾಡಿ ಅವರೆಲ್ಲ ಹೇಳ್ಬೇಕಂತಂದ್ರೆ ಅದನ್ನು ಅವರ ಡಾಕ್ಟ್ರನ್ನ ಹೇಳ್ಬೇಕು. ಯಾಕಂದ್ರೆ ಅಷ್ಟು ನಾವು ಬುದ್ಧಿವಂತರಿಲ್ಲ, ಸುಳ್ಳು ಹೇಳಕ್ಕೆ ನಮ್ಗೆ ಬರೋದಿಲ್ಲ. ಆ ಹೇಳಿದಾಗ ಆ ಅಮೌಂಟನ್ನು ಸೀಸ್ ಮಾಡ್ರೆ ಇಲ್ಲೇ ಅವ್ರು ತಮ್ಮ ಎದುರೊಳಗೆ ಒಂದು ಮಾತು ಹೇಳ್ತಾರೆ, ಅದನ್ನು ನಮ್ಮ ಕಾರ್ಯಕರ್ತ ಅವ್ನು ಟ್ಯಾಕ್ಟ್ರ್ ಮಾರಿ ಬಂದದ್ದು ದುಡ್ಡಿತ್ತು, ಅದನ್ನ ಮನ್ಯಾಗ ಇಟ್ಟಿದ್ದ, ಅದನ್ನ ಇವ್ರು ಹೋಗಿ ದರೋಡೆ ಮಾಡಿ ತೊಗೊಂಬಂದ್ರಂತ. ದರೋಡೆ ಮಾಡೋಕೆ ನಾವ್ಯಾರು ಹೋಗಿಲ್ಲ, ನಮ್ಮನ್ನೆಲ್ಲ ಹೊರಗೆ ನಿಲ್ಲಿಸ್ಯಾರು. ಪೊಲೀಸರ ಬೆಂಬಲದೊಂದಿಗೆ ಇವ್ರು ಹೋಗಿದ್ದಾರೆ, ಯಾರು ಚುನಾವಣಾಧಿಕಾರಿಗಳು ಹೋಗ್ಯಾರ. ಅಲ್ಲಿ ಬರೀ ಪಂಚನಾಮ ಮಾಡೋ ಮುಂದೆ ಪಂಚರ್ ಸಹಿ ಅಷ್ಟು ತೊಗೊಂಡಿದ್ದಾರೆ ನಮ್ದು ಆ ಜಾಗದಾಗ, ಬೇರೆ ಏನೂ ಮಾಡಿಲ್ಲ, ನಾವೇನು ದರೋಡೆ ಮಾಡಿಲ್ಲ. ಟ್ಯಾಕ್ಟ್ರ್ ಮಾರಿ ಬಂದು ದುಡ್ಡಿತ್ತು ಅಂತ ಅವರೇ ಹೇಳ್ತಾರೋ, ಅವರೇ ಮುಂದೆ ಬಂದು ಭಾಳ ಒಂದು ಐದು ನಿಮಿ ಐದರಿಂದ ಐದು ನಿಮಿಷ ನಂತರ ತಾವೇ ಹೇಳ್ತಾರೆ ಅದು ಅವ್ರ ಕಾರ್ಯಕರ್ತರದ್ದು ಮನೆಗೆ ಹೋಗಿ ಇವ್ರು ರೊಕ್ಕ ಸುರಿದ್ರಂತ, ಆ ರೊಕ್ಕ ತೊಗೊಂಡ್ರಂತ, ಕಾರ್ಯಕರ್ತ ನನ್ನ ರೊಕ್ಕ ಅಲ್ಲಂದಂತ, ಮತ್ತು ಟ್ಯಾಕ್ಟರ್ ಮಾರಿದ ರೊಕ್ಕ ನಂದೇ ಹಂಗೆ ಅಲ್ಲಂತ. ನಾವು ಇವ್ರಿಗೆ ನಾಲಿಗೆ ಆದರೂ ಎಷ್ಟು ಅದಾವ ನಮ್ಗೆ ಅದು ತಿಳಿವಲ್ದಾಗೈತೆ, ನಾಲಿಗೆ ಎಷ್ಟು ಅದಾವು.
ಅವಂದು ಆ ಖಾತೆ ಟ್ಯಾಕ್ಟ್ರು ಇಲ್ಲ, ಟ್ಯಾಕ್ಟ್ರು ಇಲ್ಲ ಅವ್ನ.
ಆಮೇಲೆ ಹಿಂದಿನಿಂದ ಇವರೆಲ್ಲ ಬಂದು ಅವ್ರ ಮೇಲೆ ಗುಂಡಾಗಿರಿ ಮಾಡ್ರಂತ, ನಮ್ಮ ಜನರನ್ನ ಬಡ್ದಾರೆ. ಹಾಂ, ಅವ ಅಮಾಯಕನ ಕರ್ಕೊಂಡು ಬಂದ ಕೇರಿಂದ ನಾವು ದಲಿ ಇದನ್ನು ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿದ್ವು ಅಂತ ಹೇಳ್ತಾರೆ. ಯಾವ ಅಮಾಯಕರು ಕರ್ಕೊಂಡಿಲ್ಲ, ನಿಜವಾಗಿ ಬೇಯಿಸ್ಕೊಂಡಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸರು ಅವನು ಬೇದ ಹೊರಗೆ ಹಾಕಾಕ್ತಾರೆ. ಅಂದರೆ ಇವ್ರದ್ದು ಅಷ್ಟು ರಾಜಕೀಯ ಈಗಾಗಲೇ ಆ ಲೆವೆಲ್ದಾಗ ಇವ್ರು ಬೆಳೆದಾರೆ. ಇವ್ರು ಏನೂ ಇಲ್ಲ, ಒಂದು ಎಮ್ ಎಲ್ ಎ ಇಲ್ಲ, ಏನೂ ಇಲ್ಲ, ಒಂದು ಜಡ್ ಪಿ ಮೆಂಬರ್ ಇಲ್ಲ, ಒಂದು ಪಂಚಾಯತಿ ಮೆಂಬರ್ ಇಲ್ಲ ಇವರು. ಆದರೆ ಈ ರೀತಿ ಇವ್ರ ದಬ್ಬಾಳಿಕೆ. ಯಾಕಂತಂದ್ರೆ ಇವ್ರ ಗುರುಗಳು ಇವರು ಯಾರೋ ಕೊತ್ವಾಲ್ ರಾಮಚಂದ್ರನ ಶಿಷ್ಯರು, ಅವ್ರ ಶಿಷ್ಯರು ಇವರು. ಅಂದರೆ ಇವ್ರ ಬೆಂಬಲ ಇವ್ರಿಗೆ ಐತೆ, ಇವ್ರ ರೀತಿ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಬಂದ ಪಾಪ ವ್ಯಕ್ತಿ ಬಂದ ಕೆರಿಂದ ನನಗೆ ಹಿಂಗೆ ಆಗೈತ್ರಿ, ನನ್ನ ಜಾತಿ ಹಿಡಿದು ಬೈದರು, ನಮ್ಮನ್ನು ಬಡ್ಯಾಕ ಬಂದರು ಅಂತೇಳಿ ಎಲ್ಲರೂ ಕೂಡಿ ಕೆರಿಂದ ಹೆಸರು ಹಾಕಿ ಅದಕ್ಕೆ ಸಾಕ್ಷಿ ಒದಗಿಸಿ ವಿಡಿಯೋ ಕೊಟ್ಟು ಕಂಪ್ಲೇಂಟ್ ಕೊಡ್ತಾರೆ. ಇವ್ರು ಹೇಳ್ತಾರೋ ಯಾರೋ ಅಮಾಯಕರು ಬಂದು ಕಂಪ್ಲೇಂಟ್ ಕೊಟ್ಟರು, ಏನೋ ಅವ್ರೇನು ಸಾಕ್ಷಿ ಒದಗಿಸ್ಲಿಲ್ಲ, ಎಸ್ ಪಿ ಬಿಟ್ರತ್ತೆ. ಎಸ್ ಪಿ ಅದಕ್ಕೆ ಬಿಟ್ಟಿಲ್ಲ. ಎಸ್ ಪಿಗೆ ಇವ್ರು ಮಿನಿಸ್ಟರ್ದಾರ, ದೊಡ್ಡ ಮಂದಿ ಅದಾರ ಇಲ್ಲಿ ಗೋಕಾಕದಾಗ, ಇದೆ ಬೆಳಗಾವಿ ಒಳಗೆ, ಅವರು ಬಿಡಿಸಿಸಿದಾರೆ, ಅರೆಸ್ಟ್ ಮಾಡಬೇಡ್ರಿ ಅವ್ರನ್ನ ಅಂತೇಳಿ. ಹಾಂ, ಅದಕ್ಕೆ ನಾವು ಪೊಲೀಸರು ಸಹಿತ ಇದ್ರ ಮಿಲಾಪಿಗೆ ಅವ್ರು ಪೊಲೀಸರ ಮ್ಯಾಗೂ ಕ್ರಮ ಕೈ ಕೊಟ್ರಿ ಅಂತ ನಾವು ಕೇಳ್ತೀವಿ. ಯಾಕಂತಂದ್ರೆ ಆ ವ್ಯಕ್ತಿನ ಅಲ್ಲಿ ಕುಣಿಸಿದೀವಿ, ಅಲ್ಲೇ ಅದಾನು, ಅವ್ರ police station C C camera ಐತಿ, ನಮ್ಮ ವಿಡಿಯೋ ಅದಾವು, ಎಲ್ಲ ಇರೋಕ್ಕಾಗಿನೂ ನಾವು ಕಂಪ್ಲೇಂಟ್ ಕೊಟ್ಟ ನಂತರ ಒಬ್ಬ ಆರೋಪಿನ ಪೊಲೀಸರು ಹೊರಗೆ ಕಳಿಸ್ತಾರಂತಂದ್ರೆ ಇನ್ನು ಪೊಲೀಸ್ ಸ್ಟೇ ಪೊಲೀಸರನ್ನ ಯಾವ ರೀತಿ ಅವ್ರು ಮ್ಯಾನೇಜ್ ಮಾಡಿರ್ಬೇಕು. ಈಗ ಈ ರೀತಿ ಭ್ರಷ್ಟಾಚಾರ ಮಾಡೋರು ಇವರು. ಗೋಕಾಕದ ಭ್ರಷ್ಟಾಚಾರ ಬಗ್ಗೆ ತಿಂಗಳಿಗೋ ಎರಡು ತಿಂಗಳಿಗೋ ಒಂದೊಂದು ಪ್ರೆಸ್ ಮೀಟ್ ಮಾಡ್ತಾರೆ ಇವರು. ಜನರನ್ನ ಈ ರೀತಿ ಅನ್ಸಾಕತ್ತಾರೆ. ಇವ್ರು ಅಮಾಯಕರನ್ನ ಕೆಲವು ಮಂದಿನ ಕರ್ಕೊಂಡ, ತಾವು ಅಮಾಯಕರನ್ನ ಕರ್ಕೊಂಡಾರ, ಅವ್ರ ಜೊತೆ ಇದ್ದವ್ರು ಪಾಪ ಯಾರಿಗೂ ಏನೂ ಗೊತ್ತಿಲ್ಲ, ಮುಗ್ದ್ರದಾರ ಅವ್ರು. ಯಾರು ನನ್ನ ಅಂದಾಜು ನಾ ಹಂಗೆ ಹೇಳ್ಬೇಕು, ಒಬ್ಬರು ಇಬ್ಬರು ಏನೋ ಪಾಪ ಅವ್ರು ಶಿಕ್ಷಣ ಜಾಸ್ತಿ ಆಗೈತೆ, ಉಳ್ದವ್ರೆಲ್ಲ ಸಾಮಾನ್ಯ ಜನರನ್ನ ಕರ್ಕೊಂಡ ಅವ್ರನ್ನ ಆಜು ಬಾಜು ಕುಣಿಸ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ದೊಡ್ಡ ಪ್ರಮಾಣ ದೊಡ್ಡ ಪ್ರಮಾಣ ಮಾಡಿ ಹೇಳ್ತಾರೋ ಗೋಕಾಕದ ಅದು ನಡ್ದೈತಿ, ಇದು ನಡ್ದೈತಿ, ಆ ಭ್ರಷ್ಟಾಚಾರ ನಡ್ದೈತಿ, ಇದು ನಡ್ದೈತಿ ಇವ್ರು ಹೇಳೋರ. ಇವ್ರು ಏನು ಮಾಡಾಕತ್ತಾರೋ, ಇವ್ರು ಏನು ಭ್ರಷ್ಟಾಚಾರ ಮಾಡಾಕತ್ತಾರೋ ಇದ್ರ ಬಗ್ಗೆ ನಮ್ಗೆ ಅವ್ರು ಹೇಳ್ಬೇಕು. ಮತ್ತು ಈ ಚುನಾವಣೆ ಒಳಗೆ ಏನಾಗೈತೆ ಅಂತಂದ್ರೆ ಇವರಿಗೆ ಕಾರ್ಯಕರ್ತರ ಸಿಗಾಕತ್ತಿಲ್ಲ.
ಒಬ್ಬ ಡ ಜವಾಬ್ದಾರಿಯುತ ಡಾಕ್ಟ್ರಾಗಿ ಗೋಕಾಕ, ಮೂಡಲಿಗಿ, ಘಟಪ್ರಭಾ ಇಂಥ ದೊಡ್ಡ ದೊಡ್ಡ ದವಾಖಾನೆ ತೆಗೆದ ಮನುಷ್ಯ ತನ್ನ ವ್ಯಕ್ತಿತ್ವದ ಬಗ್ಗೆ ಅವರು ತಿಳ್ಕೊಬೇಕಾಗಿತ್ತು. ಅಲ್ಲಿ ದುಡ್ಡು ಹಂಚಕ್ಕೆ ಹೋಗ್ತಾರೋ, ಎಲ್ಲಿ ಅಂಕಲ್ಗಳು ದುಡ್ಡು ಹಂಚಕ್ಕೆ ಹೋಗ್ತಾರೋ, ಒಬ್ಬ ಮತ್ತೆ ಯಾರು ಆಗಿದ್ರೆ ಕಾರ್ಯಕರ್ತರಿಗೆ ಏನಾರು ದುಡ್ಡು ಹಂಚಿ ಹಚ್ಚೋದು ತಪ್ಪು. ಒಂದು ವೇಳೆ ಮಾಡ್ತಿದ್ರು ಅಂದ್ರೂ ಬೇರೆ ಯಾರನ್ನಾರು ಕಳಿಸ್ಬೋದಾಗಿತ್ತು. ಸ್ವತಃ ಮುಂದೆ ಹೋಗ್ತಾರಂದ್ರೆ ಇವ್ರು ಕಾರ್ಯಕರ್ತರು ಸಿಗವಲ್ರು. ಮತ್ತೆ ಹೇಳ್ತಾರೋ ನಾವು ಮೂರು ಲಕ್ಷ ಆರಿಸಿ ಬರ್ತಾವಂತ, ಮೂರ್ಲೆ ಆರಿಸಿ ಬರ್ತಾರೋ ಏನು ಆರ್ಲೆ ಬೀಳ್ತಾರೋ ಅದಂತೆ ನಮ್ಮ ನಾಲ್ಕನೇ ತಾರೀಕು ಗುರ್ತಕೈತಿ. ನಾವು ಮಾತ್ರ ಇದರಲ್ಲೇ ಹೇಳ್ತೀವಿ, ಹೆಮ್ಮೆಯಿಂದ ಹೇಳ್ತೀವಿ, ಮೂರು ಲಕ್ಷ ನಾವು ಲೀಡ್ಲಿ ಆರಿಸಿ ಬರತ್ತೀವಿ ನಾವು. ಅದಕ್ಕಾಗಿ ಈ ರೀತಿ ಎಲ್ಲ ಮಾಡೋದೆಲ್ಲ ಮಾಡಿಕೆರಿಂದ ಮತ್ತು ಸುಮ್ಮನೆ ಬಂದು ಇಲ್ಲಿ ಜಾತಿ ಹೇಳೋದು. ಈಗ ಅವ್ರು ಹೇಳ್ತಾರೆ ನಮ್ಗೆ ನಾವು ಕ್ಯಾಂಡಿಡೇಟ್ ಬಗ್ಗೆನೂ ಒಂದು ಸ್ವಲ್ಪ ಇಲ್ಲಿ ಹೇಳ್ಬೇಕಾಗ್ತೈತಿ. ಇಲ್ಲ ನಂದು ಇದ್ರಿ ನಮ್ಮ ಮನೆಯೊಳಗೆ ನನ್ನ ನನ್ನ ತವ್ರ ಮನೆ ಜಾತಿ ಇದೆ ಅಂತ ಹೇಳ್ತಾರೆ, ಒಪ್ಕೊಳ್ತೀನಿ. ಈಗ ನಮ್ಮಲ್ಲಿ ನಾವು ಒಬ್ಬರು ಎಸ್ ಸಿ ಮದುವೆ ಆಗ್ತೀವಿ, ಹಾಂ ಇವ್ರು ಮಂತ್ರಿ ಇದಾರೆ, ಜವಾಬ್ದಾರಿ ಅವ್ರದಾರ, ಹಂಗಾರೆ ಅವ್ರ ಮಕ್ಕಳಿಗೆ ಇವ್ರು ಆ ತಾಯಿದನ್ನು ಕಾಸ್ಟ್ ಕೊಡಿಸ್ತಾರೋ? ಚುನಾವಣೆ ಬಂದಾಗಟ್ಟ ಬರೋದು, ಇಂಥದ್ದು ಹೇಳೋದು. ಆಮೇಲೆ ನಾವು ಇಲ್ಲೆಲ್ಲ ಪಾಪ ಮುಗ್ಧ ಈ ಪಂಚಮಸಾಲಿ ಸಮಾಜ ಅಂತೇಳಿ ಎಲ್ಲರನ್ನೂ ತುಳಿಯೋದು. ನಾವು ಪಂಚಮಸಾಲಿ ಸಮಾಜದೀವಿ, ಏನು ಮಾಡಿದ್ರು ಅವ್ರ? ಹೋರಾಟ ಮಾಡೋ ಮುಂದಾಗ ಹೇಳಿದರು, ನಾ ಎರಡು ನಮ್ಮ ಸರ್ಕಾರ ಬಂತಾರೆ ಎರಡು ಎರಡು ತಿಂಗಳೊಳಗೆ ನಾವು ನಿಮಗೆಲ್ಲ ಟು ಟು ಎ ಕೊಡಿಸ್ತೋತ. ಟು ಎ ಎಲ್ಲ ಇವ್ರು ಎಲ್ಲಿದಾರು ಗೊತ್ತಿಲ್ಲ, ದೊಡ್ಡ ನಂಬರ್ ಮಾಡಿದರು. ಈಗ ಚುನಾವಣೆ ಬಂದು ಮತ್ತೆ ಜಾತಿ ಮಾಡಕತ್ತಾರ. ಅವ್ರ ಜಾತಿ ಹಿಡ್ಕೊಂಡು ಕೇರಿಂದ ಇವ್ರು ನಮ್ಮ ಈ ಸ್ಥಳೀಯ ಹಿಂದಿನ ಪರಾಜಿತ ಅಭ್ಯರ್ಥಿ ಇರ್ತಾರಲ್ಲ ಮಹಾಂತೇಶ್ ಕಡಾಡಿ ಅವರು, ಇವ್ರು ಭಾಳ ಇದನ್ನು ಮಾಡ್ಕೊಂಡು ಹೊಂಟಾರ. ಆಮೇಲೆ ಇನ್ನೊಂದು ಹೇಳಿದ್ರು ಅವರು, ಏನೋ ಟ್ರೆಜರಿ ಹೊಡೆದಕ್ಕೆರಿಂದ ಎಲ್ಲ ದುಡ್ಡು ತಕೊಂಡ್ರಂತ. ಟ್ರೆಜರಿ ಹೊಡೆಯಕ್ಕೆ ನಾವೇನು ಗುಂಡಾಗಿರಿ ಮಾಡಕ್ಕೆ ಹೋಗಿದ್ವಿ ಅನ್ರಿ. ಅಲ್ಲಿ ಹೋದವ್ರು ಯಾರು? ಪೊಲೀಸರು, ಚುನಾವಣಾಧಿಕಾರಿಗಳು. ನಾವು ಒಂದು ವೇಳೆ ಟ್ರೆಜರಿ ಹೊಡೆದ್ರೆ ಚುನಾವಣಾ ಅಧಿಕಾರಿಗಳು ನಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ತಿದ್ರು, ನಮ್ಮ ಮೀರ್ ಕೇರಿಂದ ಗಲಾಟೆ ಮಾಡ್ಯಾರ ಅಂತೇಳಿ. ಸ್ವತಃ ಚುನಾವಣಾ ಅಧಿಕಾರಿಗಳು ಅವ್ರ ಮ್ಯಾಗ ಕಂಪ್ಲೇಂಟ್ ಕೊಟ್ಟಾರ. ಜನರಿಗೆ ತಪ್ಪು ದಾರಿ ತೋರಿಸೋದು, ಸುಳ್ಳು ಹೇಳೋದು ಅಂದ್ರೆ ಇನ್ನೂ ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗ್ಯಾರಂತ ಇವ್ರು ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತೈತಿ. ಅದಕ್ಕಾಗಿ ಈಗ ಅವ್ರ ಬಗ್ಗೆ ನಾವು ಏನು ಹೇಳೋದಪ್ಪ ಅಂತಂದ್ರೆ, ಬರೇ ಜನರ ದಾರಿ ತಪ್ಪಿಸೋದು, ಬರೇ ಜನರನ್ನ ದಾರಿ ತಪ್ಪಿಸೋದು. ನಿನ್ನೆ ನಾವು ಸ್ವತಃ ನಾವು ಅಲ್ಲೇ ಇದ್ದೀವಿ, ನಾವು ಅಲ್ಲೇ ಕಂಪ್ಲೇಂಟ್ ಕೊಡ್ತೀವಿ, ಎಲ್ಲರೂ ಅಲ್ಲೇ ಕುಂತೀವಿ. ಕುಂತ ಹೇಳಿದಾಗ ಅವ್ರು ಅಡಿಷನಲ್ ಎಸ್ ಪಿ ಅವ್ರು ಹೇಳ್ತಾರೋ ಇಲ್ಲ ನೀವು ಹೋಗಿಬಿಡ್ರಿ ಅಂತ. ಇಲ್ಲಿ ಹೇಳ್ತಾರೆ ಗುಂಡಾಗಿರಿ ಮಾಡಿ ನಮ್ಮ ಗಾಡಿ ತರಿಬಿರಿ ಅಂತ. ಗುಂಡಾಗಿರಿ ಮಾಡಿ ಗಾಡಿ ತರಬಿಲ್ಲ, ನ್ಯಾಯ ಕೇಳಿ ಗಾಡಿ ತರಬಿದೀವಿ. ಗುಂಡಾಗಿರಿ ಯಾವುದು ನ್ಯಾಯ ಅನ್ನೋದು ಮೊದಲಿಗೆ ಅವ್ರು ತಿಳ್ಕೊಳ್ಬೇಕು.
ಅಲ್ಲಿ ಗಾಡಿ ಕಾರ್ಯಕರ್ತ ಮ್ಯಾಗ ಗಾಡಿ ಹಾಸಾಕ್ ಬಂದ್ರಲ್ರಿ ಪಾಪ.
ನ್ಯಾಯ ಯಾವ್ದಾ ಇದನ್ನ ಯಾವ್ದು ಅಂತ ಅವ್ರು ತಿಳ್ಕೊಳ್ಬೇಕು ಮೊದಲು. ಗುಂಡಾಗಿರಿ ಯಾರು ನಡೆದೈತಿ ಅವ್ರು ತಿಳ್ಕೊಬೇಕು. ಮತ್ತು ಅದನ್ನೆಲ್ಲ ಬಿಡ್ತಾರೆ ಯಾರ್ದು ಸಂಬಂಧ ಇಲ್ದವ್ರದನ್ನ ಶಾಸಕರು ಮಾಡಿಸ್ರು, ಅವ್ರು ಮಾಡಿಸ್ರು. ನಾವೇನು ಯಾರು ಶಾಸಕರು ಶಿಷ್ಯರಲ್ಲ, ಯಾರ ಮನೆ ಬಾಗಿಲಿಗೆ ಹೋಗೋದಿಲ್ಲ. ನಾವು ಪಕ್ಷದ ಕಾರ್ಯಕರ್ತರು. ಬಿ ಜೆ ಪಿ ಪಕ್ಷದಕ್ಕೆ ಇದನ್ನ ನಾಚಿಕೆ ಬರೋದಿಲ್ಲ ಇವ್ರ ಕಾರ್ಯಕರ್ತರು ಅಂತ ಹೇಳ್ತಾರಲ್ಲ. ಬಿ ಜೆ ಪಿ ಪಕ್ಷದ ಮಾತಾಡೋಕೆ ಇವ್ರಿಗೆ ಏನು ನೈತಿಕತೆ ಹಾಕೈತಿ, ಇವ್ರ ಹತ್ರ ಏನು ನೈತಿಕತೆ ಐತೆ ಅದು ಬೇಕು ಮೊದಲಿಗೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ, ಆದಷ್ಟು ಬೇಗನೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಪೊಲೀಸರು. ಇರಲಿಲ್ಲ ಅಂತಂದ್ರೆ ನಾವು ಮತ್ತೆ ಅದರ ನಾವು ಬಿ ಜೆ ಪಿ ಕಾರ್ಯಕರ್ತರ ಬಗ್ಗೆ ಮಾತಾಡಿದ್ರ ಬಗ್ಗೆ ಆಯ್ತು, ಅವ್ರು ಮಾಡಿದ ತಪ್ಪಿನ ಬಗ್ಗೆ ಆಯ್ತು, ನಾವು ಮತ್ತೆ ಉಗ್ರ ಹೋರಾಟ ಮಾಡಬೇಕಾಕೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಪೊಲೀಸ್ ಇಲಾಖೆ ಮುಂದೆ ನಾಳೆ ನಾವು ಧೈರ್ಯ ಕುಣ್ತೀವಿ ಸರ್.
ಅಧಿಕಾರಿಗಳ ವಿರುದ್ಧ ಕೇಸ್ ಹಾಕ್ತೀವಿ. ಅವ್ರೇನೋ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತಾರಂತ ಅವ್ರ ಕಾಯ್ದೆನೂ ಗೊತ್ತೈತಿಲ್ಲ ನನಗೆ ತಿಳಿವಲ್ದು. ಏನು ಮಾನನಷ್ಟ ಮೊಕದ್ದಮೆ ಹಾಕೋರ್ದಾರ? ಅವ್ನು ಬೈದಿಲ್ಲ ಅಂತ ಇವ್ರಿಗೆ ಅಸಹ್ಯ ಆತಂತ ಮಾನನಷ್ಟ ಮೊಕದ್ದಮೆ ಹಾಕ್ತಾರೆ. ಬೈದಾನ ಅಂತ ಹೇಳಕ್ಕೆ ಸಾಕ್ಷಿದಾರನ ಹೆಸರು ಕೊಟ್ಟಿವಿ, ನಾವೇನು ಹೊಸದು ಕೊಟ್ಟಿಲ್ಲ, ಸಾಕ್ಷಿದಾರ ಹೆಸರು ಕೊಟ್ಟಿವಿ, ವಿಡಿಯೋಗಳು ಕೊಟ್ಟಿವಿ. ಇವ್ರ ಕೈ ಮೇಲೆ ನಮ್ಮನ್ನ ಬಡಿಯಾಕೆ ಬಂದದ್ದು ವಿಡಿಯೋಗಳು ಕೊಟ್ಟ, ನಮ್ಮ ಕಾರ್ಯಕರ್ತರು ಬಡಿಯಾಕೆ ಬಂದದ್ದು. ಮತ್ತು ಅಷ್ಟು ಇವ್ರು ಅಗದಿ ಇದ್ರಲ್ಲಿ ಹೇಳೋರ ಪ್ರಾಮಾಣಿಕರಾಗಿದ್ದಂದ್ರೆ ಓಡಿ ಯಾಕೆ ಹೋಗ್ಬೇಕು? ಸಂದ್ರ್ಯಾಗ ಓಡಿ ಹೋದ್ ವಿಡಿಯೋ ಐತಿ, ನೋಡ್ಬೇಕು ಎಲ್ಲರೂ. ಸಂದ್ರ್ಯಾಗ ಓಡಿ ಯಾಕೆ ಹೋಗ್ತಿದ್ರು ಇವ್ರ? ತಪ್ಪ ಮಾಡ್ತಿರ್ಲಿಲ್ಲ ಅಂದ್ರೆ ಓಡೋ ಅವಶ್ಯಕತೆ ಏನಿತ್ತು? ಸರ್ಕಾರ ಇವ್ರದ ಮತ್ತು ಅವ್ರ ಹಿಂದೆ ಬೆಂಬಲ ಅಂತದ ಏನೆಲ್ಲ. ನಿನ್ನೆ ಪೊಲೀಸ್ ಸ್ಟೇಷನ್ದಾಗ ಹೋದ್ರೆ ಅವ್ರನ್ನ ರಾಜ ಮರ್ಯಾದೆ ಅಂತ ಕುಣಿಸಿದಾರ, ನಮ್ಮ ಕಾರ್ಯಕರ್ತರು ಬಾಗಲ್ದಾಗ ನಿಂತಿದಾರ. ಮತ್ತು ಈ ರೀತಿ ಇವ್ರು ಮಾಡೋದು ಸರಿ ಅನ್ಸೋದಿಲ್ಲ. ಸರ್ಕಾರನೂ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಯಾರನ್ನೂ ಅದನ್ನು ಇದನ್ನು ಅಂತ ಹೇಳುವಂಥ ನಮ್ಮ ಗೃಹ ಮಂತ್ರಿಗಳು ಒಬ್ಬ ಜವಾಬ್ದಾರಿ ಮನುಷ್ಯ, ಹಿಂದೆ ಚುನಾವಣೆ ಅಭ್ಯರ್ಥಿ ಅದಾವ, ಅಂಥವ್ನ ಮ್ಯಾಗ ಒಂದು ಕಂಪ್ಲೇಂಟ್, ಅವ್ನು ಸ್ಟೇಷನ್ದಾಗ ಅದಾನ, ಸ್ಟೇಷನ್ದಾಗ ಅದಾನಂತ ನಾವು ಕಂಪ್ಲೇಂಟ್ದಾಗೂ ಬರ್ದೀವಿ. ಇಟ್ಟಿದ್ದು ಅರೆಸ್ಟ್ ಮಾಡಿಸ್ದಾಗ ಅವ್ರು ಇದನ್ನು ಮಾಡ್ತಾರಂತಂದ್ರೆ, ನಿರ್ಲಕ್ಷ್ಯ ತೋರ್ತಾರಂತಂದ್ರೆ ಎಷ್ಟು ನಿರ್ಲಜ್ಜಗೇಡಿ ಸರ್ಕಾರ ಐತಿ, ಇವರು ಎಷ್ಟು ನಿರ್ಲಜ್ಜದವರು. ಇದನ್ನು ಎಲ್ಲರೂ ಸಾರ್ವಜನಿಕರು ತಿಳ್ಕೊಳ್ಬೇಕಾಗ್ತೈತಿ.
ಕೇಸ್
ಕೊಟ್ಟಿಲ್ಲ, ಎಸ್ ಪಿ ಅವ್ರು ಹೋಗಂದ್ರಂತ. ಅಂಕಲ್ಗೆ ಪೊಲೀಸ್ ಕ್ರೈಮ್ ನಂಬರ್ ಇಪ್ಪತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅವ್ರ ಮ್ಯಾಗ ಅಟ್ರಾಸಿಟಿ ಆಗೈತಿ. ಅದ್ರಾಗ ಅವ್ರ ಜೊತೆ ಮತ್ತೆ ನಾಲ್ಕು ಜನ ಆರೋಪಿಗಳು ಮಾಡ್ಯಾರ. ಆರೋಪಿಗಳು ಮಾಡಿ ಯಾರೋ ಅವ್ರು ಇಲ್ಲಿ ಭದ್ರಾವತಿಯಿಂದ ಬಂದನಂತ, ಅವ್ನು ನಮಗೇನು ಗೊತ್ತಿಲ್ಲರಿ ಅಂತ. ಭದ್ರಾವತಿ ಬಂದ ನಮಗೇನು ಗೊತ್ತಿಲ್ಲ, ನಾವು ಇವು ಯಾರು ಗೊತ್ತಿಲ್ಲ, ನಮ್ಮನ್ನು ವಿಡಿಯೋ ಒಳಗೆ ಹೇಳ್ತಾನೆ. ನಾವು ನಾವು ಕಾಂಗ್ರೆಸ್ ಆಫೀಸ್ನಿಂದ ರೊಕ್ಕ ತಂದ್ರಿ, ಕಾಂಗ್ರೆಸ್ ಆಫೀಸ್ ಅಂತಂದ್ರೆ ಮಹಾಂತೇಶ್ ಕಡಾಡಿ ಅವ್ರ ಆಫೀಸ್ ರೀ ಅಂತ ಹೇಳ್ತಾನೆ ನಾವು. ಮತ್ತು ಏನೂ ಗೊತ್ತಿರಲಿಲ್ಲ ಅಂದ್ರೆ ಅವ ಹೆಂಗೆ ಹೇಳ್ತಾನೆ ಅದನ್ನು?
ನೀವು ಏನೋ ಬಡದ ಎದುರಿಸಿ ಮಾಡಿರ.
ವಿಡಿಯೋ ಡೈರೆಕ್ಟ್ ಐತಿ ನಮ್ಮದು, ಡೈರೆಕ್ಟ್ ವಿಡಿಯೋ ಐತೆ, ನಡು ಕಟ್ ಮಾಡಿಲ್ಲ. ಯಾಕಂದ್ರೆ ಕಟ್ ಮಾಡೋದು ಅವ್ರಿಗೆ ಗೊತ್ತೈತಿ, ಯಾಕಂದ್ರೆ ಅವ್ರ ಗುರುಗಳದಾರಲ್ಲ ಅವ್ರಿಗೆ ಗೊತ್ತೈತಿ ಕಟ್ ಮಾಡೋದು, ಯಾವ್ದಾರ ಜೋಡಿಸೋದು, ವಿಡಿಯೋ ಹರಿಬಿಡೋದು, ಪೆನ್ ಡ್ರೈವ್ ಬಿಡೋದು ಅವ್ರಿಗೆ ಗೊತ್ತೈತಿ, ನಮಗೆ ಗೊತ್ತಿಲ್ಲ ಅದು. ನಾವು ವಿಡಿಯೋ ಡೈರೆಕ್ಟ್ ಬಿಟ್ಟು ನಡು ಹೆದರಿಸಿದ್ದು ಏನಾರು ಒಂದು ವರ್ಡ್ ಬಂತಂದ್ರೆ ಅವ್ರು ಡಾಕ್ಟರ್ ಏನು ಹೇಳ್ತಾರೆ ನಾವೆಲ್ಲರೂ ಕೇಳಕ್ಕೆ ತಯಾರಿದೀವಿ. ಆನವತ್ತವ್ರ ಗೋಕಾಕದಾಗ ಬಂದ ಎಲ್ಲ ಲಾಜ್ಗಳು ಹಿಡ್ಕೊಂಡಾರ. ಹಾಂ, ಅದನ್ನು ಹೇಳ್ಬೇಕ್ರಿ, ಎಲ್ಲ ದೊಡ್ಡ ದೊಡ್ಡ ಲಾಜೆಲ್ಲ ಹಿಡ್ಕೊಂಡಾರ.
ಇಲ್ಲಿ ಅನುಮಾನ
ಏನು ಇಲ್ಲಿ ಬರಾಕೆ ಏನು ಯಾರು ಕುಬಸದ ಕಾರ್ಯಕ್ರಮ ಇತ್ತು, ಏನು ಮದುವೆ ಇತ್ತು, ಬಂದದ್ದು ರೊಕ್ಕ ಹಂಚಕ್ಕ, ಮಾಡೋದು ಹೊಲಸು ದಂಧೆಗ, ಎಲ್ಲ ಭ್ರಷ್ಟಾಚಾರ ತಮ್ಮ ಹತ್ರನೇ ಐತಿ. ಆದ್ರೆ ಮಾತಾಡೋದು ಮ್ಯಾಗ ಅಗದಿ ರಾಮನ ಥರ ಮಾತಾಡೋದು.
ಮತ್ತು ಹೊರಗಿನವ್ರು ಬಂದ್ರೆ ಕ್ಯಾಂಡಿಡೇಟ್ ಅಂತ ಹೇಳೋದು ಮಾತ್ರ.
ಮಾತಿಗೆ ಬಂದು ಹೇಳ್ತೀವಿ, ಇಲ್ಲೇ ಬಾ ಬಾಜುಕ ಎಷ್ಟು ನಮ್ಮ ಬೆಳಗಾವಿ ಹೆಚ್ಚಿದ್ರೆ ಇದ್ದಂಥ ಧಾರವಾಡದಿಂದ ಬಂದಂಥ ಕ್ಯಾಂಡಿಡೇಟ ಹೊರಗಿನವಂತ ಭದ್ರಾವತಿಯಿಂದ ಇವ್ರು ರೊಕ್ಕ ಹಂಚಕ್ಕೆ ಬಂದರು ಇವ್ರ ಮನೆ ಮಕ್ಕಳಂತ. ಇವ್ರಿಗೆ ಹೆಂಗೆ ಏನು ಹೇಳ್ಬೇಕು ನಮಗೂ ತಿಳಿವಲ್ದಾಗೈತಿ. ಅದನ್ನ ಇವ್ರು ಕೇಳ್ಕೊಂಡು ಕೇಳಿದ ಅದಕ್ಕೂ ಬೆಂಬಲ ಕೊಡ್ತಾರಲ್ಲ ಇಂಥವ್ರ. ಇವ್ರಿಗೆ ಯಾವ ನಮ್ಮ BJP ಪಕ್ಷದ ಕಾರ್ಯಕರ್ತರಿಗೆ ನಾಚಿಕೆ ಬಗ್ಗೆ ಕೇಳ್ತಾರಲ್ಲ, ಇವ್ರಿಗೆ ಎಲ್ಲೈತಿ ನಾಚಿಕೆ ಅಂತೇಳಿ ನಾವು ಅವ್ರನ್ನ ಕೇಳಕ್ಕೆ ಇಷ್ಟಪಡ್ತೀವಿ ಈ ಸಂದರ್ಭದಲ್ಲಿ.
ಅಭ್ಯರ್ಥಿ ತಂದೆ ಅನ್ನೋದು ಇನ್ನೂ ಯಾರಿಗೂ ಗೊತ್ತೇ ಇಲ್ಲ ರೀ. ಅಭ್ಯರ್ಥಿ ತಂದೆ ಯಾರು ಅನ್ನೋದು ಯಾರಿಗೂ ಗೊತ್ತೈತ್ರಿ?
ಅದನ್ನೇನು ಬೇಡ, ಅದನ್ನೇನು ಮಾಡೋದು ಬೇಡ. ಏನು ಮಾಡಾಕತ್ತೀವಿ ಅನ್ನೋ ತಿಳ್ಕೊಂಡು ಅವರು ಇದಂತ ಇಂಥ ಪ್ರೆಸ್ ಮೀಟ್ ಮಾಡಬೇಕು, ಜನರ ಮ್ಯಾಗೆ ತಪ್ಪು ಒಂದು ಅಪವಾದ ಹೊರಿಸ್ಬೇಕಂತೇಳಿ ಅವ್ರನ್ನ ಹೊರಿಸ್ಬಾರ್ದು ಅಂತೇಳಿ ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ ನಾವು. ನೀವು ಹೇಳು ಅಂದ್ರೆ ಅಲ್ಲಿ ಹೋದಾಗ ನಾವು ಅಷ್ಟೇ ಹೋಗಿಲ್ಲ, ನಾವು ಯಾರೂ ಎಲ್ಲ ಹೊರಗದೀವಿ.
ಗುಂಡಾಗಳತೆ ವರ್ತನೆ.
ಪೊಲೀಸರು, ಚುನಾವಣಾಧಿಕಾರಿಗಳು ಹೋಗ್ಯಾರ. ಇವು ಎಷ್ಟು ಹೇಳೋರು ಅದೇನೋ ಬೆಡ್ ಬಡ್ಡ್ಯಾಗ ಗಾದಿ ಬಡ್ಡ್ಯಾಗ ಎಪ್ಪತ್ತಾರು ಸಾವಿರ ರೂಪಾಯಿ ಇಟ್ಟಾರ, ಕೆಳಗೆ ಒಂದು ಲಕ್ಷ ಇಟ್ಟಾರ.
ಕೆಳಗೆ ಒಂದು ಲಕ್ಷ ರೂಪಾಯಿ ಇಟ್ಟಾರ. ಟ್ರೆಜರಿ ಅನ್ನೋದು ಅಲ್ಲಿ ಎಲ್ಲೂ ಬಂದೇ ಇಲ್ಲ, ಪಂಚನಾಮ ಮಾಡ್ಯಾರ. ಏನು ಅವ್ರೇನ ನಮ್ಮ ಸಂಬಂಧಿಕರು ಅಲ್ಲ, ಇವ್ರ ಸಂಬಂಧಿಕರು ಅಲ್ಲ, ಅವ್ರ ಚುನಾವಣಾ ಅಧಿಕಾರಿಗಳು ರಿಪೋರ್ಟ್ ಕೊಟ್ಟಾರ ಅದನ್ನು. ಹಾಂ, ಅಲ್ಲಿ ಪಂಚನಾಮ ಮಾತ್ರ ಮಾಡಿಸ್ಕೊಂಡಾರ, ಅದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ. ನಾವು ಅಲ್ಲಿ ಇದನ್ನು ಮಾಡುವಂಥದ್ದು ಅವರ ಟ್ರೆಜರಿ ಮುರಿಯುವಂಥದ್ದಾಗಲಿ ದಬ್ಬಾಳಿಕೆ ಮಾಡುವಂಥದ್ದು ಅವಶ್ಯಕತೆನೇ ಬೀಳೋದಿಲ್ಲ. ಆಮೇಲೆ ಇನ್ನೊಬ್ರು ಮಹಾಶಯರು ಹೇಳಿದ್ರಿ, ಅವ್ರ ಮನೆಗೆ ಹೋಗಿ ಟ್ರೆಜರಿ ಮುರಿದ್ರಿ ಅದು ಮಾಡಿರಿ ಅಂತೇಳಿ. ಅವ್ರು ಟ್ರೆಜರಿ ಮುರಿದ್ರು ಮಾಡಿದ್ರು ಅಂತ ಹೇಳಿದನ್ನ ನೋಡಕ್ಕೆ ಇವ್ರು ಎಲ್ಲಿದ್ದರು ಆ ಸಮಯದಲ್ಲಿ ಅವ್ರು ಪ್ರಾಮಾಣಿಕವಾಗಿ ಹೇಳಬೇಕು. ಇವ್ರು ಇದ್ದದ್ದು ಪೊಲೀಸ್ ಸ್ಟೇಷನ್ದಾಗ. ಇವ್ರಿಗೇನು ಕನಸು ಬಿತ್ತು, ಇವ್ರು ಅಲ್ಲಿ ಟ್ರೆಜರಿ ಮುರಿಯಕ್ಕೆ ಹೋಗಿದ್ರು ಅಂತೇಳಿ ಕೇಳ್ರಿ, ಅವ್ರ ಬೈಲೇ ಕೇಳ್ರಿ. ಅವ್ರು ಕೂತದ್ದು ಪೊಲೀಸ್ ಸ್ಟೇಷನ್ದಾಗ. ಅವ್ರು ಆ್ಯಕ್ಚುಲಿ ಇನ್ನೂವರೆಗಾದ್ರೂ ಹೊರಗೆ ಬರಬಾರ್ದಾಗಿತ್ತು. ಇವತ್ತು ರವಿವಾರ, ನಾಳೆ ಬೈನವರು ಪ್ರಯತ್ನ ಮಾಡಿ ನಾಳೆ ಬರ್ಬೋದಾಗಿತ್ತು. ಆದರೂ ಅವ್ರ ಹಿಂದೆ ಬೆಂಬಲ ಐತಿ, ಅವ್ರ ಸರ್ಕಾರ ಐತಿ, ಭ್ರಷ್ಟಾಚಾರ ಏನಿಲ್ಲ. ಜಾ ಬೇರೆದವ್ರಿಗಾದ್ರೂ ಒಂದು ಕಾಯ್ದೆ, ಇಲ್ಲಾದ್ರೂ ಒಂದು ಕಾಯ್ದೆ. ಈ ರೀತಿ ಮಾಡ್ಕ್ಯಾರಿಂದ ಅವರೆಲ್ಲರಿಗೂ ಮೋಸ ಮಾಡಿದಾರೆ ಅವ್ರು. ಒಬ್ಬ ಕಂಪ್ಲೇಂಟ್ ಕೊಟ್ಟ ನಂತರ ಪ್ರತಿಯೊಬ್ಬರಿಗೂ ಒಬ್ಬ ಸಾಮಾನ್ಯ ಮನುಷ್ಯ ತಿಳಿದು ಕಂಪ್ಲೇಂಟ್ ಕೊಟ್ಟು ಫಿರ್ಯಾದಿ ಆರೋಪಿ ಅಲ್ಲಿದ್ದಾಗ ಅವ್ನು ಹೊರಗೆ ಬಿಡಬಾರ್ದು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತೈತಿ. ಕಂಪ್ಲೇಂಟ್ ತೊಗೋತಾರೆ, ರಿಜಿಸ್ಟರ್ ಮಾಡ್ತಾರೆ, ಅಲ್ಲೇ ಅದಾನ ಬಿಡ್ತಾರೆ. ಅವ್ರು ಬಿಟ್ಟಿಲ್ಲಪ್ಪ ಅಂತ ಬೇಕಾದ್ರೆ ಅವ ಹೇಳ್ತಾನೆ, ನಾವು ನಾ ಹೊಂಟೀನಿ ರೀ, ನನ್ನ ಗಾಡಿ ತರಿಬ್ರಂತ ಅಂದ್ರೆ ನಾವು ತಾನೇ ಒಪ್ಕೊಳ್ತಾನೆ ಅಲ್ಲಿ ಅದಾನಂತೇಳಿ. ಮತ್ತು ಅದಕ್ಕೆ ಪೊಲೀಸರು ಬೆಂಬಲ ಸೂಚಿಸ್ತಾರಂದ್ರೆ ಎಲ್ಲೈತಿ ಕಾಯ್ದೆ, ಎಲ್ಲೈತಿ ಕಾನೂನ? ಮತ್ತೆ ಹೇಳ್ತಾರೆ ನಮ್ದು ಅಂಥ ಪಕ್ಷ ಇಂಥ ಪಕ್ಷ, ಯಾವ ಪಕ್ಷ ಏನು ಮಾಡ್ಬೇಕಾಗೈತಿ ಅದು ನಮಗೆ ತಿಳಿವಲ್ದಾಗೈತಿ. ಇನ್ನು ನಾಳೆ ಸಾಮಾನ್ಯ ಜನರು ಇಲ್ಲಿ ಏನೋ ಅಧಿಕಾರ ಇಲ್ಲ ಇವರಿಗೆ, ಈ ರೀತಿ ನಡೆಸಿದಾರೆ ಇವರು. ಒಂದು ವೇಳೆ ನಾಳೆ ಇವರು ಗೌರ್ಮೆಂಟ್ ಬರಲಿ ಅಥವಾ ಇವ್ರದ್ದು ಏನಾರು ಒಂದು ಅಧಿಕಾರ ನಡೆದ್ರೆ ಸಾಮಾನ್ಯ ಜನ ಮನೆ ಬಿಟ್ಟು ಹೊರಗೆ ಬರೋ ಪರಿಸ್ಥಿತಿ ಬರೋದಿಲ್ಲ, ಅಷ್ಟು ಕೆಟ್ಟಾಗ್ತೈತಿ. ಚುನಾವಣೆ ಸಂದರ್ಭದಲ್ಲಿ ಇಂಥದ್ದು ಮಾಡಬೇಕು ಮಾಡಬಾರ್ದು ಅನ್ನೋದು ಸಹಿತ ಅವ್ರಿಗೆ ಗೊತ್ತಿಲ್ಲ.
ಈಗ ಅಂತ ಹುಡುಗ ಹೇಳ್ತಾನಂತೆ.
ಹುಡುಗ ಅಂತ ಅಂತ ಹೇಳಿಲ್ರಿ ಅವ್ರು, ಆ ಮನ್ಯಾಗ ಹೇಳಿದಾನ ಅಂತ ಹೇಳಿದಾನ್ರಿ, ಮನೆಯೊಳಗೆ ಸಿಕ್ಕೈತಿಲ್ಲ ಅವ್ನು ಹೇಳಿದಾನ ಅಂತ ಹೇಳಿದಾರೆ ಅವರು.
ಹಾಂ. ನಂತರ ಆ ದುಡ್ಡು ನೋಡ್ರೆ ಐದುನೂರು ಬಂಡಲ್ ಅದಾವೆ ರೀ, ಇಲ್ಲಾಂದ್ರೆ ಸುಮಾರು ಒಂದು ಹತ್ತರಿಂದ ಹದಿನೈದು ಬಂಡಲ್ ಅದಾವೆ ನಾ ಅಂದಾಜು. ಅಂದ್ರೆ ಆ ದುಡ್ಡು ಎಲ್ಲಿ ಹೋತು?
ಆ ದುಡ್ಡು ಅವ್ರು ಏನು ಮಾಡಿರ್ಬೋದು ಪೊಲೀಸರು ರೀ, ಅದು ನಮಗಂತ ಏನೂ ಗೊತ್ತಿಲ್ಲ. ನಾವು ತೋರಿಸಿದ್ವಿ, ನಮ್ಮ ಮುಂದೆ ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಅಷ್ಟೇ ತೋರಿಸ್ಯಾರ ಅವ್ರು. ಅವರು ತಿಂದಿರ್ಬೋದು, ಚುನಾವಣೆ ಆಫೀಸರು ಪೊಲೀಸರು ಮಿಲಾಪಿ ಆಗಿ ತಿಂದಿರ್ಬೋದು.
ಚುನಾವಣೆ ಆಫೀಸರು ಸರಿಯಾಗಿ
ಯಾಕಂದ್ರೆ ಅವ್ರು ಮಿಲಾಪಿ ಆಗಿನ ನಮಗೆ ನ್ಯಾಯ ಸಿಗಲಿಲ್ಲ. ಅಲ್ಲಿ ಕಂಪ್ಲೇಂಟ್ ಕೊಟ್ಟರು ನಮ್ಮನ್ನ ಅರೆಸ್ಟ್ ಮಾಡಲಿಲ್ಲ.
ಮೂರು ನಾಲ್ಕು ತಾಸು ಸ್ಟೇಷನ್ ಮುಂದೆ
ಮತ್ತು ಅವ್ರದ್ದೊಂದು ಕಂಪ್ಲೇಂಟ್ ತೊಗೋತಾರೆ, ನಾವು ಯಾರೂ ಇಲ್ಲ ಇಲ್ಲ ನಾವು ಯಾರೂ ಇಲ್ಲ ಅಲ್ಲಿ, ಅವ್ರದ್ದೊಂದು ಕಂಪ್ಲೇಂಟು ತೊಗೋತಾರೆ ಅವರು. ರಾತ್ರಿ ಹನ್ನೊಂದು ಗಂಟೆ ತನಕ ನಿಂತರು ನಮ್ಮ ಬಗ್ಗೆ ಅವ್ರು ಏನೂ ವಿಚಾರ ಮಾಡಾಕ್ತಾ ಇರಲಿಲ್ಲ.
ನಾಲ್ಕು ತಾಸು
ಅವ್ರ ಬಗ್ಗೆ ಅವ್ರನ್ನ ಕಾಳಜಿ ಮಾಡೋದು, ಅವ್ರನ್ನ ದಾಟ್ಸೋದು, ಅವ್ರ ಹೊರಗೆ ಕಳ್ಸೋದು, ಜನರ ಮ್ಯಾಗ ಬ ಏನೋ ಇದನ್ನ ಬೆತ್ತ ತೊಗೊಂಡು ಬಡ್ಯಾಕೆ ಬರೋದು, ಇದನ್ನು ಮಾಡ್ತಾರೆ ಅವರು.
ಲಾಟ್ರಿ ಚಾ ಲಾಟ್ರಿ ಚಾ ಲಾಟ್ರಿ ಚಾರ್ಜ್ ಮಾಡೋದು.